ಕೊಟ್ಟು ಇದು ಕಿವಿದು ಮಾಡಿಸ್ಕೊಂಡದ್ದು, ಇದು ಕಿವಿದು ಮಾಡಿಸ್ಕೊಂಡದ್ದು. ಆವಾಗ ನನಗೆ ಇದಕ್ಕೆ ಸೆವೆನ್ ತೌಸಂಡ್ ಆಗಿದೆ, ಸೆವೆನ್ ತೌಸಂಡ್ ಆಗಿದೆ ಇದಕ್ಕೆ. ನೋಡಿ ಕಾಣಿಸ್ತದಾ? ಬೆಳಕಿಗೆ ಹೊಳಿತದೆ ಅಂತ. ಸೆವೆನ್. ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇವತ್ತು ನಾನು ನನ್ನ ಹತ್ರ ಇರುವ ಕೆಲವೊಂದು ಜ್ಯುವೆಲರಿ ತಗೊಳ್ ತೋರಿಸ್ತಿದ್ದೇನೆ. ಮತ್ತು ಕೆಲವುದು ಮನಿ ಸೇವಿಂಗ್ ಮಾಡಿ ತಗೊಂಡಿರುವಂಥದ್ದು. ಎಲ್ಲ ತೋರಿಸೋದು ಪಬ್ಲಿಕಲ್ಲಿ ಅಷ್ಟು ಒಳ್ಳೆ ಆಗಲ್ಲ, ಸೊ ಕೆಲವೊಂದು ತೋರಿಸ್ತೇನೆ ಅಷ್ಟೇ. ಇದು ಬಂದು ಇದು ಒಂದು ಮದುವೆಲಮ್ಮ ಮದುವೆಲಮ್ಮ ಒಂದು ನೆಕ್ಲೆಸ್ ಹಾಕಿದ್ರು, ಅದನ್ನು ಕರಗಿಸಿ ಈ ಮುತ್ತಿನ ಹಾರ ಮಾಡಿದ್ದು. ಸಿಂಪಲ್ ನೋಡಿ, ಲಕ್ಷ್ಮೀ ಪದಕದ್ದು ಸಿಂಪಲ್ ಮುತ್ತಿನ ಹಾರ ಇದು. ಅಂದರೆ ಅದು ನೆಕ್ಲೆಸ್ ಬಂದಷ್ಟು ಒಳ್ಳೆ ಇರಲಿಲ್ಲ, ಒಂದು ಆ್ಯಂಟಿಕ್ ಪೀಸ್ ಥರ ಇತ್ತು, ಅದಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೆ ಮುತ್ತಿನ ಹಾರ ಮಾಡ್ಕೊಳೋದು. ಮತ್ತು ಇದು ನನಗೆ ಸೀಮಂತದಲ್ಲಿ ಹಾಕಿದ್ದು, ನನ್ನ ಗಂಡ ಹಾಕಿದ್ದು, ಜೋಮಾಲೆ ಅಂತ ಹೇಳ್ತಾರಲ್ಲ ಇದು. ಇದು ಬಂದು ಇಯರಿಂಗ್, ಅಮ್ಮ ನಂಗೆ ಮದುವೆಲಿ ಕೊಡಿಸಿದ್ದು. ಇದು ಕಟ್ಟ ಆಗ್ತದೆ ಮಾತ್ರ, ಇದು ಜಾಯಿಂಟ್ ಮಾಡಿಸಿದ್ದು, ಒಂದೆರಡು ಸತಿ ಮಾಡಿಸಿದ್ದೇನೆ. ಬಟ್ ಇಯರಿಂಗ್ ತುಂಬ ಚೆಂದ, ನನಗೆ ಇಷ್ಟ. ಇದು ಇಯರಿಂಗ್ ಅಮ್ಮ ಕೊಡಿಸಿದ್ದು ಮದುವೆಯಲ್ಲಿ. ಇದು ಸಹ ಅಮ್ಮ ಕೊಡಿಸಿದ್ದು. ಮತ್ತು ಇದು ರಂಗ್ ರಿಂಗ್ ಬಂದು ನನಗೆ ರಿಂಗ್ ಅಂದರೆ ತುಂಬ ಇಷ್ಟ. ಹಾಗೆ ಇದು ಮದುವೆಯಲ್ಲಿ ನನಗೆ ಗಿಫ್ಟ್ ಕೊಟ್ಟದ್ದು. ಮತ್ತು ಬಂದು ಇದು ನಾನೇ ಮದುವೆಕ್ಕಿಂತ ಮುಂಚೆ ಮಾಡಿಸ್ಕೊಂಡದ್ದು. ಸ ಆವಾಗ ನನಗೆ ಇದಕ್ಕೆ ತ್ರೀ ಆ್ಯಂಡ್ ಹಾಫ್ ಆಗಿದೆ, ಮೂರುವರೆ ಸಾವಿರ ಆಗಿದೆ. ಬಟ್ ಎರಡು ಗ್ರಾಮ್ ತನಕ ಉಂಟು ನೋಡಿ. ನನಗೆ ರಿಂಗ್ ಅಂದರೆ ಇಷ್ಟ. ಇದು ಮಾತ್ರ ಹಾಕ್ಕೊಂಡ್ರೆ ಎಲ್ಲದಕ್ಕೂ ಸಿಕ್ಕಿ ಬೀಳ್ತದೆ, ಸ್ಟೋನ್ ಎಲ್ಲ ಬಂದು. ಅದಕ್ಕೆ ಇದೊಂದು ಸಿಂಪಲ್ ರಿಂಗ್ ಹಾಕ್ಕೊಂಡಿದ್ದೇನೆ ಮನೆಗೆ ಅಂತ. ಇದು ಎಂಗೇಜ್ಮೆಂಟಿಗಂತ ನಮ್ಮ ಮನೆಯವ್ರು ಹಾಕಿದ್ದು. ಇದು ಪಾಪುಗೆ ತಪ್ ತನುಷಿದ್ದು, ನನ್ನ ಮಗನದು ಸಣ್ಣದಿರುವಾಗ ನಾಮಕರಣಕ್ಕಂತ ರಿಂಗ್ ಗಿಫ್ಟ್ ಬಂದದ್ದು. ಇದು ಚೈನ್ ಬಂದು ತುಂಬ ಸಪುರ, ಆವಾಗ ಟೆನ್ ತೌಸಂಡ್ ಆಗಿದೆ. ನನ್ನ ಅತ್ತೆ ಮತ್ತು ನಮ್ಮ ಮನೆಯವರು ಒಟ್ಟು ಸೇರಿ ನನ್ನ ಮಗನಿಗೆ ಅಂತ ಹಾಕಿದ್ದು.
ಕೆಲವೊಂದು ನಾನು ಸೇವಿಂಗ್ ಮಾಡಿ ತಗೊಳದ್ದು, ಇದು ನಾನು ಮಾಡಿ ಸೇವಿಂಗ್ ಮಾಡಿ ತಗೊಂಡಿದ್ದದ್ದು ಕಿವಿ ಇಯರಿಂಗ್. ಮತ್ತು ಅದು ರಿಂಗ್ ಸಹ ಇಯರಿಂಗ್. ಇದು ಇಯರಿಂಗ್ ಬಂದು ಆವಾಗ ಏಳು ಸಾವಿರ ಆಗಿದೆ. ಒಂದು ನನ್ನ ಮಗನದ್ದು ಒಂದು ಉಂಗುರ ಇತ್ತು, ಆದರೆ ಅದು ಒನ್ ಗ್ರಾಮ್ ಇದು ಫುಲ್ ಕೈಗೆಲ್ಲ ತಾಕ್ತಿತ್ತು. ಹಾಗೆ ಅದನ್ನು ಕೊಟ್ಟು ಇದು ಇಯರಿಂಗ್ ತಗೊಳದ್ದು. ಆವಾಗ ಟ್ರೆಂಡ್ ಇತ್ತು ಇಯರಿಂಗ್. ಎಷ್ಟಿದು ಸೆವೆನ್ ತೌಸಂಡ್ ಏನೋ ಆಗಿದೆ, ಸೆವೆನ್ ತೌಸಂಡ್ ಏನೋ ಸ್ವಲ್ಪ ಗ್ರಾಮ್ ಚಿಲ್ಲರೆ ಆಗಿದೆ ಅಷ್ಟೇ. ಏಳು ಸಾವಿರ ಕಾಣಿಸಲ್ವಾ? ಈ ಥರ ಡಿಸೈನ್. ಇದು ನನ್ನಮ್ಮ ಕೊಟ್ಟದ್ದು ನನಗೆ, ಹವಳದ್ದು ನನಗೆ ಅಂತ ಮಾಡಿಸಿದ್ದು. ಇಷ್ಟೇ ಫ್ರೆಂಡ್ಸ್, ಎಲ್ಲ ತೋರ್ಸೋಕೆ ಹೋಗಿದ್ರೆ ನಂಗೆ ಮನೇಲಿ ಬೈತಾರೆ. ಮತ್ತು ಸೋಷಿಯಲ್ ಮೀಡಿಯಮ್ ಮೀಡಿಯಾದಲ್ಲಿ ಅಷ್ಟು ಒಳ್ಳೆ ಆಗಲ್ಲ ಅಂತ ನನ್ನ ಭಾವನೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊನ್ನೆ ಜನ ರೀಸೆಂಟಾಗಿ ಇದು ಮಂಗಲಸೂತ್ರ ಮಾಡಿಸ್ಕೊಂಡಿದ್ದೆ. ಇದು ಬಂದರೂ ಮೂರು ಪಾವನ್ ಉಂಟು, ಮೂರು ಪಾವನ್.
ಬೇಕಾದರೆ ಗೋಲ್ಡಿಗೆ ತುಂಬ ರೇಟ್ ಇತ್ತು, ಬಟ್ ಅದು ಕಟ್ಟಾಗಿತ್ತು, ಹಾಗಾಗಿ ತಗೊಳ್ಳೇಬೇಕಾಯಿತು.
ಗೋಲ್ಡಿಗೆ ಮತ್ತು ಲ್ಯಾಂಡಿಗೆ ಇನ್ವೆಸ್ಟ್ ಮಾಡಿದರೆ ಮುಂದೆ ಸಹ ನಮಗೆ ಯೂಸ್ ಆಗ್ತದೆ.
ಅದು ಕರಿಮಣಿ ಕೊಟ್ಟು ಮತ್ತೆ ಸಹ ಸ್ವಲ್ಪ ಅಮೌಂಟ್ ಹಾಕಿ, ಈಗ ಚಿನ್ನಕ್ಕೆ ತುಂಬ ರೇಟ್ ಆಗಿದೆ, ಈಗ ತಗೊಳ್ಳುವಾಗಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತು.